ಬರೆದ ದಾಖಲೆ ಒಂದ ಎರಡ. ರೀ-ರಿಲೀಸ್ನಲ್ಲೂ ಧೂಳೆಬ್ಬಿಸಿದ್ದ ಓಂ ಚಿತ್ರಕ್ಕೆ ಮೂವತ್ತು ವರ್ಷ. ಬರೆದ ದಾಖಲೆ ಒಂದ ಎರಡ. ರೀ-ರಿಲೀಸ್ನಲ್ಲೂ ಧೂಳೆಬ್ಬಿಸಿದ್ದ ಓಂ ಚಿತ್ರಕ್ಕೆ ಮೂವತ್ತು ವರ್ಷ. ಈ ಕನ್ನಡ ಚಿತ್ರವು ಪ್ರತಿಯೊಂದು ರೀ-ರಿಲೀಸ್ನಲ್ಲಿ ಕಂಡು ಕೇಳರಿಯದ ದಾಖಲೆ ಕೊಡಿತು. ಈ ಚಿತ್ರವು ಕನ್ನಡ ಚಿತ್ರೋದ್ಯಮದಲ್ಲಿ ಹೊಸ ಭಾಷ್ಯ ಬರೆಯಲು ಕಾರಣವಾಗಿದ್ದದ್ದು ರಿಯಲ್ ಡಾನ್ ಗಳು ಚಿತ್ರದಲ್ಲಿ ನಟಿಸಿದ್ದು. ಈ ಚಿತ್ರವು ಬಾಕ್ಸಾಫೀಸ್ನಲ್ಲಿ ಧೂಳೆಬ್ಬಿಸಲು ಕಾರಣ ರಿಯಲ್ ಸ್ಟಾರ್ ಉಪೇಂದ್ರ ಅವರ ನಿರ್ದೇಶನ ಮತ್ತು ಶಿವರಾಜ್ ಕುಮಾರ್ ಅಭಿನಯಕ್ಕೆ ದಕ್ಷಿಣ ಭಾರತದ ಹಲವು ಕಲಾವಿದರು ಬೇಷಾಂದಿದ್ದರು. ಒಂದು ಸಾವಿರ ಒಂಬೈನೂರ ತೊಂಬತ್ತೈದರ ಮೇ ತಿಂಗಳಲ್ಲಿ ಬಿಡುಗಡೆಯಾದ ನಂತರ ಪ್ರತಿ ಎರಡು ವಾರಕ್ಕೊಮ್ಮೆ ಚಿತ್ರ ರಿರಿಲೀಸ್ ಆಗಿತ್ತು. ಐನೂರಕ್ಕೂ ಹೆಚ್ಚು ಬಾರಿ ರಿರಿಲೀಸ್ ಆಗುವ ಮೂಲಕ ಚಿತ್ರ ಲಿಮ್ಕಾ ದಾಖಲೆಯನ್ನು ಬರೆದಿತ್ತು. ಕಪಾಲಿ ಚಿತ್ರಮಂದಿರ ಒಂದರಲ್ಲೇ ಸಿನಿಮಾ ಮೂವತ್ತು ಬಾರಿ ರಿರಿಲೀಸ್ ಆಗಿತ್ತು. ಭೂಗತ ಲೋಕದ ಕಥಾಹಂದರವನ್ನು ಅಚ್ಚುಕಟ್ಟಾಗಿ ತೆರೆಗೆ ತಂದು ಕನ್ನಡಿಗರ ಮನಸ್ಸಿನಲ್ಲಿ ಅಚ್ಚಳಿಯುವಂತೆ ಮಾಡಿದ ಈ ಸಿನಿಮಾಗೆ ಮೂವತ್ತು ವರ್ಷ. ಈ ಚಿತ್ರವು ಕನ್ನಡ ಚಿತ್ರೋದ್ಯಮದಲ್ಲಿ ಹೊಸ ಭಾಷ್ಯ ಬರೆಯಲು ಕಾರಣವಾಗಿದ್ದದ್ದು ರಿಯಲ್ ಡಾನ್ ಗಳು ಚಿತ್ರದಲ್ಲಿ ನಟಿಸಿದ್ದು. ಅದರಲ್ಲಿ ಪ್ರಮುಖವಾಗಿ ಬೆಕ್ಕಿನಕಣ್ಣು ರಾಜೇಂದ್ರ, ತನ್ವೀರ್, ಕೊರಂಗು ಕೃಷ್ಣ, ಜೇಡರಹಳ್ಳಿ ಕೃಷ್ಣಪ್ಪ ಮುಂತಾದವರು. ಅಂಡರ್ ವರ್ಲ್ಡ್ ಅವರಿಂದಲೇ ಪಾತ್ರವನ್ನು ನಿಭಾಯಿಸಿದ್ದು ಚಿತ್ರದ ಬಹುದೊಡ್ಡ ಪ್ಲಸ್ ಪಾಯಿಂಟ್ ಆಗಿತ್ತು. ಈ ಚಿತ್ರದ ಮುಖ್ಯ ಪ್ಲೇಕ್ಯಾಸ್ಟ್ ಶಿವರಾಜ್ ಕುಮಾರ್, ಪ್ರೇಮಾ, ಶ್ರೀಶಾಂತಿ, ಉಪಾಸನೆ ಸೀತಾರಾಮ್, ಹೊನ್ನವಳ್ಳಿ ಕೃಷ್ಣ, ವಿ ಮನೋಹರ್, ಸಾಧು ಕೋಕಿಲ, ವಾಣಿಶ್ರೀ, ಜಿ ವಿ ಶಿವಾನಂದ ಮುಂತಾದವರಿದ್ದಾರೆ. ಚಿತ್ರದಲ್ಲಿ ಬೆಂಗಳೂರು ಅಂಡರ್ ವರ್ಲ್ಡ್ ಜಗತ್ತಿನ ಡಾನ್ಗಳು ನಟಿಸಿದ್ದರು. ಈ ಚಿತ್ರದ ಹಾಡುಗಳು ಯಾವ ಮಟ್ಟಿಗೆ ಹಿಟ್ ಆಗಿತ್ತು ಎನ್ನುವುದು ಗೊತ್ತೇ ಇದೆ. ಡಾ ರಾಜ್ಕುಮಾರ್ ಗಾಯನದ ಹೇ ದಿನಕರ ಓ ಗುಲಾಬಿಯೇ ಹಾಡು ಈಗಲೂ ಗುನುಗುವಂತಿದೆ. ಇದಲ್ಲದೆ ಕಾಲೇಜು ಕುಮಾರು ಕಿಸ್ಸಿಗೆ ಡಮಾರು ಮೆಹಬೂಬಾ ಹಾಡು ಕೂಡ ಸಾಕಷ್ಟು ಹಿಟ್ ಆಗಿತ್ತು. ಈ ಚಿತ್ರವು ಕನ್ನಡ ಚಿತ್ರೋದ್ಯಮದಲ್ಲಿ ಹೊಸ ಭಾಷ್ಯ ಬರೆಯಲು ಕಾರಣವಾಗಿದ್ದದ್ದು ರಿಯಲ್ ಡಾನ್ ಗಳು ಚಿತ್ರದಲ್ಲಿ ನಟಿಸಿದ್ದು. ಅದರಲ್ಲಿ ಪ್ರಮುಖವಾಗಿ ಬೆಕ್ಕಿನಕಣ್ಣು ರಾಜೇಂದ್ರ, ತನ್ವೀರ್, ಕೊರಂಗು ಕೃಷ್ಣ, ಜೇಡರಹಳ್ಳಿ ಕೃಷ್ಣಪ್ಪ ಮುಂತಾದವರು. ಅಂಡರ್ ವರ್ಲ್ಡ್ ಅವರಿಂದಲೇ ಪಾತ್ರವನ್ನು ನಿಭಾಯಿಸಿದ್ದು ಚಿತ್ರದ ಬಹುದೊಡ್ಡ ಪ್ಲಸ್ ಪಾಯಿಂಟ್ ಆಗಿತ್ತು. ಈ ಚಿತ್ರದ ಪ್ರಿರಿಲೀಸ್ನಲ್ಲೇ ಹಾಕಿದ ಬಂಡವಾಳವನ್ನು ತೆಗೆದು ಲಾಭ ಮಾಡಿಕೊಂಡಂತಹ ಸಿನಿಮಾ. ಒಂದು ಸಾವಿರ ಒಂಬೈನೂರ ತೊಂಬತ್ತೈದರಲ್ಲಿ ಚಿತ್ರ ಬಿಡುಗಡೆಯಾಗಿದ್ದರೂ ಸಿನಿಮಾದ ಟಿವಿ ರೈಟ್ಸ್ ಅನ್ನು ವಜ್ರೇಶ್ವರಿ ಕಂಬೈನ್ಸ್ ಮಾರಾಟ ಮಾಡಿದ್ದು ಎರಡು ಸಾವಿರ ಹದಿನೈದರಲ್ಲಿ. ಅಂದರೆ ಇಪ್ಪತ್ತು ವರ್ಷದ ನಂತರ ಸಿನಿಮಾವನ್ನು ಹತ್ತು ಕೋಟಿಗೆ ಮಾರಾಟ ಮಾಡಲಾಗಿತ್ತು. ಇದು ರಿರಿಲೀಸ್ನಲ್ಲೂ ಚಿತ್ರಕ್ಕಿದ್ದ ಕ್ರೇಜಿಗೆ ಒಂದು ಉದಾಹರಣೆ. ಚಿತ್ರಕ್ಕೆ ಬಂದ ಪ್ರಶಸ್ತಿಗಳು: ಒಂದು ಸಾವಿರ ಒಂಬೈನೂರ ತೊಂಬತ್ತೈದು ತೊಂಬತ್ತಾರನೇ ಸಾಲಿನ ಕರ್ನಾಟಕ ರಾಜ್ಯ ಪ್ರಶಸ್ತಿ, ಶಿವರಾಜ್ ಕುಮಾರ್ ಅತ್ಯುತ್ತಮ ನಟ. ಒಂದು ಸಾವಿರ ಒಂಬೈನೂರ ತೊಂಬತ್ತೈದು ತೊಂಬತ್ತಾರನೇ ಸಾಲಿನ ಕರ್ನಾಟಕ ರಾಜ್ಯ ಪ್ರಶಸ್ತಿ, ಪ್ರೇಮ ಅತ್ಯುತ್ತಮ ನಟಿ.
ಒಂದು ಸಾವಿರ ಒಂಬೈನೂರ ತೊಂಬತ್ತೈದು ತೊಂಬತ್ತಾರನೇ ಸಾಲಿನ ಕರ್ನಾಟಕ ರಾಜ್ಯ ಪ್ರಶಸ್ತಿ, ಉಪೇಂದ್ರ ಅತ್ಯುತ್ತಮ ಚಿತ್ರಕಥೆ. ಒಂದು ಸಾವಿರ ಒಂಬೈನೂರ ತೊಂಬತ್ತೈದು ತೊಂಬತ್ತಾರನೇ ಸಾಲಿನ ಕರ್ನಾಟಕ ರಾಜ್ಯ ಪ್ರಶಸ್ತಿ, ಬಿಸಿ ಗೌರಿಶಂಕರ್ ಅತ್ಯುತ್ತಮ ಛಾಯಾಗ್ರಾಹಕ. ನಲವತ್ಮೂರನೇ ಫಿಲ್ಮ್ಫೇರ್ ದಕ್ಷಿಣ ಪ್ರಶಸ್ತಿ, ಶಿವರಾಜ್ ಕುಮಾರ್ ಅತ್ಯುತ್ತಮ ನಟ.